ಈ ಒಂದು Yadurwadiಯ ಭಕ್ತರ ಒಂದು ಎಂತ ಸಂಕಲ್ಪ ಇತ್ತಪ್ಪ ಅಂದ್ರ, ದೇವರು ಎಲ್ಲವನ್ನ ಕೊಟ್ಟಿದ್ದ, ದೇವರು ಎಲ್ಲವನ್ನ ಕೊಟ್ಟಿದ್ದ. ಆದ್ರ ಕೊರತೆ ಇರೋದೇನಪ್ಪಾ ಅಂತಂದ್ರ ಒಂದು ರುದ್ರಭೂಮಿ ಕೊರತೆ ಇತ್ತು. ಸಾಕ್ಷಾತ್ ಭಗವಂತ ಅವ್ರ ಮನಸ್ಸಿನ್ಯಾಗ ಹೋಗಿ ಅವ್ರ ಕಡೆಯಿಂದ ಈ ಕೆಲಸ ಮಾಡಿಸ್ಬೇಕಾಗಿತ್ತು. ಶಾಸಕರ ಒಂದು ಸಹಾಯದಿಂದ, ಪ್ರಕಾಶನ ಹುಕ್ಕೇರಿ, ಗಣೇಶನ ಹುಕ್ಕೇರಿ ಅವರ ಸಹಾಯದಿಂದ ದೇವರ ಅವ್ರ ಮನಸ್ಸಿನಾಗ ಹೋಗಿ ಈ ಜಾಗವನ್ನ ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಾರ. ಆ ಒಂದು ಮನೆತನಕ್ಕೂ ಕೂಡ ಸದಾಶಿವಪ್ಪನ ಆಶೀರ್ವಾದ ಇರ್ಲಿ ಅಂತ ಬೇಡ್ಕೋತೀನಿ ನಾನು. ಅದ್ರ ಜೊತೆಗೆ ಈ ಒಂದು Yadurwadi ಗ್ರಾಮದವರು ಯಾರೇ ಸಾಧು ಸತ್ಪುರುಷರು ಸಂತರು ಬಂದ್ರಂದ್ರ ಅವರನ್ನ ಹೆಂಗ ಬರಮಾಡಿಕೊಳ್ಳಬೇಕಪ್ಪ ಅಂತಂತಂದ್ರ, ಆ Yadurwadi ಗ್ರಾಮದ ಭಕ್ತರು ಹೆಂಗದಾರಲ್ಲ ಅವ್ರು ನೋಡಿದ್ರೆ ಗೊತ್ತಾಗ್ಬಿಡ್ತೈತೆ ಅವರಲ್ಲಿ ಭಕ್ತಿ ಅಂತ ಐತೆ. ಅದರ ಜೊತೆಗೆ ಈ ಒಂದು ಗ್ರಾಮದ ಎಲ್ಲ ತಾಯಂದಿರಿಗೂ, ಗುರು ಹಿರಿಯರಿಗೂ, ಪಂಚಾಯತಿ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಗುರು ಹಿರಿಯರಿಗೂ, ಆರಕ್ಷಕರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಇವತ್ತು ಬಹುಶಃ ಈಗಿನ ಯುಗದಲ್ಲಿ ಮನುಷ್ಯ ನಮ್ ಕಡೆ ರೊಕ್ಕ ಇತ್ತಂದ್ರ ಯಾರೂ ಕೊಡೋದಿಲ್ಲ, ರೊಕ್ಕ ಇದ್ರೆ ಯಾರೂ ಕೊಡೋದಿಲ್ಲ. ಆದ್ರ ಅಂತ ಒಂದು ಜನರಿಗೆ ಸಹಾಯ ಆಗ್ಲಂತೇಳಿ ಅವ್ರ ಏನ್ ಕೊಟ್ಟಾರಲ್ಲ, ಅವರು ಯಳವಂತೆ ಫ್ಯಾಮಿಲಿ ಅವ್ರಿಗೆ ಕೂಡ ಸದಾಶಿವಪ್ಪನ ಆಶೀರ್ವಾದದಿಂದ ಅವ್ರ ಮನೆತನಕ್ಕೆ ಚಲೋ ಆಗ್ಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಬೇಡ್ಕೋತೀನಿ ನಾನು. ಒಂದು ಮೊದಲನೇದಾಗಿ ನಿಮ್ಗೊಂದು ವಿನಂತಿ ಮಾಡ್ಕೋತೀನಿ, ಕೇವಲ ಸ್ವಲ್ಪ ಸಮಯದೊಳಗೆ ನಾನು ಮಾತಾಡ್ತೇನೆ, ಇನ್ನೊಮ್ಮೆ ಅವಕಾಶ ಸಿಕ್ತಂದ್ರ ಒಂದು ತಾಸು ಮಾತಾಡ್ತೇನೆ ಬಿಡ್ಲಾರ್ದ. ಯಾಕಂತಂದ್ರೆ ಇವತ್ತು ನಾನು ಸಮಯ ಕೊಟ್ಟಿದ್ದೆ, ಸಮಯ ಮೀರೈತಿ, ಯಾಕ ಮುಂದೊಂದು ಫಂಕ್ಷನ್ ಐತಿ, ಅದಕ್ಕೆ ಮಾತಾಡ್ತೇನೆ. ಬಹುಶಃ ಬಬಲಾದಿ ಅಂತ ತಕ್ಷಣ ನಿಮ್ಗೆ ಗೊತ್ತಿರ್ಬೇಕು, ಬಬಲಾದವ್ರ ಬಾಯಾಗ ಮಾತ ಕರೆನ ಬರ್ತಾವ ಅಂತ ಹೇಳ್ತಿರ್ತಾರ. ಅದಕ್ಕೆ ಬಬಲಾದಿಯವ್ರ ನುಡಿ ಕಡಾಮುಡಿ ಇದ್ದದಿದ್ದಂಗನ ಹೇಳೋರು. ನಿಮ್ಗೆ ಗೊತ್ತಿರ್ಬೋದು ಇಲ್ಲ, ಈ ಬಾಯಿಗೆ ಮಾಸ್ಕ್ ಹಾಕೊಳಕತ್ತಿರ್ಲ, ಎಷ್ಟೋ ವರ್ಷಗಳ ಹಿಂದೆನೆ ಹೇಳಿದ್ರು ಬಾಯಿಗೆ ಬಾಯಿಜಾಳಿಗೆ ಬರ್ತದಂತ ಮಾಸ್ಕ್. ಜಗತ್ತಿಗೆ ಕೀಲಿ ಬೋದತ್ ಮಕ್ಕಳ್ರಿ ಅಂದ್ರ ಲಾಕ್ ಡೌನ್ ಆತ, ಎಲ್ಲ ದೇವರ ಪೂಜೆ ನಿಲ್ಲುತ್ತಾ ಬರ್ತದಂದ್ರು ಕರೋನಾ ಸಮಯದ ಕೀಲಿ ಹಾಕುವಂತ ಪರಿಸ್ಥಿತಿ ಬಂತ. ತಲೆ ಮೇಲೆ ಬೆಂಕಿ ಅಂತ ಹೇಳಿದ್ರು ಲೈಟ್ ಬಂತ. ಅಲ್ಲಿ ಕೂತ್ ಇಲ್ಲಿ ನೋಡ್ರ ಮಕ್ಕಳ್ರಿ ಅಂದ್ರ ಟಿವಿ ಬತ್, ಮೊಬೈಲ್ ಬತ್. ಬಗ್ಳಿಗೆ ಜೋಳಿಗೆ ಹಾಕಿರೋ ಮಕ್ಕಳ್ರಿ ಅಂದ್ರ ವೆಂಟಿ ಬ್ಯಾಗ್ ಬತ್. ದುಡ್ಡಿಗೆ ಬಗ್ಗೆ ನೀರ್ ತಗೋತಿರೋ ಮಕ್ಕಳ್ರಿ ಅಂದ್ರ 5 ರೂಪಾಯಿ ಹಾಕಿ ಫಿಲ್ಟರ್ ನೀರ್ ತರಕತ್ತ. ಅಂತಲ್ಲೇ ಹಾರಾಡ್ತಿರೋ ಮಕ್ಕಳ್ರೆ ರೆಕ್ಕೆಯಲ್ಲಿ ಪಕ್ಷಿ ಹಾರಾಡಿತತೆ ಇದ್ರು ವಿಮಾನ ಬತ್. ಗಾಳಿ ನಡೀತಿದ್ದ ಮಕ್ಕಳ್ರಿ ಅಂದ್ರು ರೈಲ್ವೆ ಬತ್.
ಇಂಥ ಮುಂದಾಗುವಂತ ಕಾಲಜ್ಞಾನವನ್ನ ಬಬಲಾದಿ ಶರಣರು ಬರೆದಿಟ್ಟು ಹೋಗ್ಯಾರ. ಅವ್ರಲ್ಲಿ ಎಂತ ಶಕ್ತಿ ಇತ್ತಪ್ಪ ಅಂದ್ರ, ಈಗೇನ್ ಒಂದ್ ಅರ್ಧ ಮ್ಯಾಳ ಐತಲ್ಲ, ನಮ್ ಭಕ್ತರು ಒಂದ್ ಅರ್ಧ ಮಂದಿ ಇರ್ತೈತಿ ಇಲ್ಲಿ, ಮುತ್ಯಾನ ಪ್ರಸಾದ್ ತಗೊಳ್ಳೋ ಮ್ಯಾಳ ಒಂದ್ ಅರ್ಧ ಇರ್ತೈತಿ. Babladi muttyaರು ತಗೊಂಡಾರ, ನಾವು ತಗೋತೀವಿ ಅಂತಿರ್ತಾರ. ಸದಾಶಿವಪ್ಪ ಮುಂದಾಗಿದ್ದಾನ ಹೇಳ್ಯಾನ, ಹಿಂದಾಗಿದ್ದಾನ ಬರೆದಿಟ್ಟಾನ, ತನ್ನ ಸಿದ್ಧಿ ಸಾಧನೆಗೋಸ್ಕರ ಮದ್ಯವನ್ನ ತಗೊಂಡಾನ. ಅದಕ್ಕೆ ನೀವ್ಯಾರು ತಗೊಳಕ್ ಹೋಗ್ಬೇಡ್ರಿ. ಇದು ಒಂದು ವಿನಂತಿ. ನಮ್ಮನ್ನ ಅಲ್ಲಿಂದ ಇಲ್ಲಿಗೆ ಕರ್ಸಿರತ್ತಂದ್ರ ಈ ನನ್ನ ಮಾತನ್ನ ಪಾಲಿಸ್. ಬಬಲಾದಿ ಮಠದೊಳಗ ಸೆರೆ ಅಂದರೆ ಸೆರೆವಾಸ, ದಾರು ಬಂದಿ ದಾರಿಯಲ್ಲಿ ಮರಣ ಕೇಡು ಕಟ್ಟಿಟ್ಟ ಬುತ್ತಿ ಅಂತೇಳಿ ನಮ್ಮ ಮತ್ತೆ ಅಂತ ಸಿದ್ಧಾಟಿಗೆ ಮಹಾನ್ ಪುರುಷರು ಇವತ್ತು ನಿಮ್ಮ ಊರಿ ಈ ಗ್ರಾಮದಿಂದ ಸಾಕಷ್ಟು ಜನ ಬರ್ತಾರ, ಆದ್ರ ನಮಗ್ ಜಾಸ್ತಿ ಬಳಕಿಲ್ಲ. ಅದಕ್ಕೆ ನಾ ಏನ್ ಹೇಳ್ತೀನಿ, ಈಗಿನ ಯುಗದೊಳಗ ನಮ್ಮಲ್ಲಿ ಯಾವ ಲೆಕ್ಕಕ್ಕೆ ಬಂದಿವಪ್ಪ ಅಂದ್ರ, ಜಗತ್ತಿನೊಳಗ
ಹುಡುಗನ್ ಕರ್ಕೊಂಡು ಹೋಗೋಣ, ನಿನ್ಗೇನ್ ಆಗನ ಏನ್?
ಈ ಜಗತ್ತಿನಲ್ಲಿ ಯಾಕಿಷ್ಟು ತೊಂದರೆಗಳು ಹಾಕತ್ತಾವ ಗೊತ್ತದನ? ಯಾಕೆ ಹಾಕತತಿ? ನಡೆ ನುಡಿಗಳು ಕೆಟ್ಟ ಹೋದು, ನಡೆ ನುಡಿಗಳು ಕೆಟ್ಟ ಹೋದು, ಹುಂಜಿನ ಕಾಳ ಹೇಳಕತ್ತಿ, ಮರ್ತ ಕತ್ತಲು ಬೀಳಕತ್ತಿ. ಯಾಕೆ ಹಾಕತತಿ? ನಮ್ಮ ಮನಿಯೊಳಗ ತಾಳಿಲ್ಲ, ಮೇಳಿಲ್ಲ, ಒಬ್ರಿಗೊಬ್ರದು ಹೊಂದಾಣಿಕಿಲ್ಲ. ಯಾಕೆ ಹಾಕತತಿ ಇದೆಲ್ಲ? ನಮ್ಮಲ್ಲಿ ಒಬ್ಬರಲ್ಲೊಬ್ಬರು ಹೋಲಿಕಿಲ್ಲ. ಆದ್ರ ಈಗೊಂದ್ ಆಗ್ಬಿಟ್ಟದ ಹೊಸಾದ ಜಗತ್. ಯಾಕೆ ಹಿಂಗ? ಒಬ್ಬ ಚಲೋ ಮನಿ ಕಟ್ಟಾಕತ್ತ, ಕಬ್ಬು ಚಲೋ ಬೆಳೆದ, ಅವ್ರ ಮನ್ಯಾಗ 4 ಮಂದಿ ನೌಕರಿ ಆದ್ರಂದ್ರ ಅವ್ರ ಮನ್ಯಾಗ ಲಿಂಬಿಕಾಯಿ ದಾರ ಇಡೋ ಮಂದಿ ಹೆಚ್ಚಾಗೈತಿ, ಹೆಚ್ಚಾಗೈತಿ. ಎಲ್ಲೆರೆ ನೆನಪಿಟ್ಕೋರಿ, ಎಲ್ಲೆರೆ ನೆನಪಿಟ್ಕೋರಿ, ಚೀಟಿ ಚಿಪಾಟಿ ಲಿಂಬಿಕಾಯಿ ಮಾಡಿ ಇನ್ನೊಬ್ಬರ ನೆಮ್ಮದಿಯನ್ನ ಹಾಳ ಮಾಡ್ತಿರತ್ತಂದ್ರ ಚೀಟಿ ಚಿಪಾಟಿ ಮಾಡೋರ್ ಗಂಡ ಯಾರ್ದಾರ ಗೊತ್ತ? ಸದಾಶಿವಪ್ಪದನ. ಚೀಟಿ ಚಿಪಾಟಿ ಮಾಡೋರ್ನ ಅವ್ರ ಮನೆತನ ಸುಟ್ಟು ಬೂದಿ ಮಾಡ್ತಾನೆ, ನೆನಪಿಟ್ಕೊಂಡ್ಬಿಡ್ರಿ ನೀವು. ಲಿಂಬಿಕಾಯಿ ದಾರ ಮಾಡಿ ಮನುಷ್ಯನ ಬಾಳ ಅಂದ್ರೆ ಏನೋ ತೊಂದರೆ ಕೊಡ್ಬೋದು, ಕಣ್ಣೀರ್ ಹಾಕಿಸ್ಬೋದು. ಏನ್ ಅವ್ರ ನಮ್ನೇನ ನಾಶ ಮಾಡಕತ್ತನ? ಆಗುದಿಲ್ರಿ. ತಾನೇ ಗಿಡದ ಹೂವ ತಾನೇ ಗಿಡ ಸುತ್ತಲ ಉದುರ್ತಾವ. ಒಂದ್ ನೆನಪಿರ್ಲಿ, ಇಂಥವ್ರು ಬೇಕಾದಂಗ ಮಾಡ್ಲಿ. ಈಗೇನ್ ಹಣಿ ಮ್ಯಾಗ ಭಂಡಾರ ಹಚ್ಚಿರಲ್ಲ, ಆ ಭಂಡಾರದ ಮಹತ್ವ, ವಿಭೂತಿಯ ಮಹತ್ವ, ಬೂದಿಯ ಮಹತ್ವ ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ನೀವು ತೋರಿಸ್ಕೊಡ್ರಿ. ಎಂತ ಬಂದ್ ಕಂಟಕ ಬಯಲು ಮಾಡಕ್ ಸಾಕ್ಷಾತ್ ಆ ತಾಯಿ ನಿಮ್ಮ ಹಿಂದೆ ಬೆನ್ನ ಹಿಂದಿರ್ತಾಳ. ಅದಕ್ಕ ನಾವು ನೀವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರ, ಭಗವಂತನ್ ನೀವು ನೋಡ್ಬೇಕಪ್ಪ ಅಂದ್ರ ಅರಿವಿದ್ರ ಗುರು ಕಾಣ್ತಾನ. ಅರಿವು ಇರ್ಬೇಕು. ನಾವ್ ಯಾರಿಂದ ಬೆಳೆದೀವಿ, ದೊಡ್ಡವರಾಗಿವ್ ಅಂತ ಹೇಳಿ ಅರಿವು ಇರ್ಬೇಕು. ಆದ್ರೆ ಯಾರಿಗೂ ಅರಿವಿಲ್ಲ. ಇವತ್ ನಾವೆಲ್ಲ ಏನ್ ಮಾಡಕತ್ತೀವಿ? ಇವತ್ತ ಹಡದ ಅವ್ವ ಅಪ್ಪನ ಅನಾಥಾಶ್ರಮದಾಗ ಇಡ್ತೀವಿ. ನಾವ್ ಹೆಂಡತಿ ಜೊತೆ ಮೋಜು ಮಸ್ತಿ ಮಾಡ್ಕೋತ ಕೂತೀವಿ, ಕೂತೀವಿ ಇಲ್ಲಿ. ಹಿಂಗಾದ್ರ ನಾವು ಅವ್ರ ಕೂಲಿ ನಾಲಿ ಮಾಡಿ ಸಾಕ್ಯಾರ, ಮತ್ ಈಗ ನಾವ್ ಏನ್ ಮಾಡಕತ್ತೀವಿ ಅವ್ರನ್ನ? ಹಿಂಗಾಗಿ ನಡೆ ನುಡಿಗಳ ಕೆಟ್ಟ ಹೊಂಟಾವ ಇವತ್ತು.
ಮನ್ಯಾಗ ಅವ್ವ ಅಪ್ಪ ಕಿಮ್ಮತ್ತಿಲ್ಲ. ಮುತ್ತೆ ಹೇಳ್ಯಾನ, ಇನ್ನೊಂದು ತೊಡೆ ದಿವಸದಾಗ, ಇನ್ನೊಂದು ತೊಡೆ ದಿವಸದಾಗ ಜೊಳ್ಳು ಜೊಳ್ಳು ಹಾರ್ತಾವು, ಗಟ್ಟಿ ಬೀಜ ಮಾತ್ರ ಉಳಿತಾವ ನನ್ನ ಭೂಮಿ ಮುತ್ತೆ ಭೂಮಿ. ದಾನ ಧರ್ಮ ಪರೋಪಕಾರ, ನನ್ನವರು ತನ್ನವರು ಯಪ್ಪ ಎನ್ನ ಅನ್ಕೋತ ಧರ್ಮಕ್ಕೆ ಯಾವ ತಲೆಬಾಗ್ತಾನ, ತಂದೆ ತಾಯಿಗಳ ಪಾದ ಸೇವೆ ಯಾವ ಮಾಡ್ತಾನೋ ಇಂಥವ್ರಿಗೆ ಈ ಭೂಮಿ ಮೇಲೆ ಉಳುಗಾಲ ಐತಿ. ಇನ್ನು ಜೊಳ್ಳು ಯಾವಪ್ಪ ಅಂದ್ರೆ ದಾನ ಧರ್ಮ ಮಾಡೋದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಗುರು ಹಿರಿಯರನ್ನ ಗೌರವಿಸೋದಿಲ್ಲ, ತಂದೆ ತಾಯಿಗಳಿಗೆ ಗೌರವ ಕೊಡೋದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರೆ ಅಂತ ಹೇಳಿ. ಜೊಳ್ಳಾಗಿ ಅಂದ್ರೆ ಏನ್ ಗೊತ್ತಾ? ನಿಮ್ಮ ಆಡ ಭಾಷೆ ಅದ ಅಡ್ಡ ಬಂದದ ಅಡ್ಡ ಹೋಗ್ತಾರ ಗೊತ್ತಾ, ಹಿಂಗ ಹೋಗ್ತಾವ. ಅದಕ್ಕ ಒಂದೇ ವಿನಂತಿ ಮಾಡ್ಕೋತೀನಿ, ಕೊನೆಯದಾಗಿ ಒಂದೇ ಒಂದು ಒಳ್ಳೆ ಹೇಳ್ತೀನಿ, ತಾಯಂದ್ರ ವಿನಂತಿ ಮಾಡ್ಕೋತೀನಿ. ಬಬಲಾದಿ ಸದಾಶಿವ ಮುತ್ಯ ತೊಡಿ ಮರಿ ಮಾಡ್ತೀನ್ರು ಮಕ್ಕಳ್ರೆ ಅಂತ ಹೇಳಿ. ದುಡಿ ಗಳಸು, ದೊಡ್ಡವಾಗ ನಾಲ್ಕು ಮಂದಿಗೆ ಅನ್ನ ಹಾಕ, ಆದ್ರ ತೊಡಿ ಅಂದ್ರೆ ಐತೆ ಅಂತ ಹೇಳಿ ಅಹಮನೆ ಮೆರಿಬೇಡ ಅಂತ ಹೇಳಿ. ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ ಬಾಳ ಕೆಟ್ಟ ಅಂತ ಹೇಳಿ ಸದಾಶಿವ ಮುತ್ಯ. ಚಲೋ ಇದ್ದ ಮನುಷ್ಯ ಅಜ್ಞಾನಿ ಆತಾನ, ಯಾರೂ ನೋಡೋದಿಲ್ಲ. ಅದಕ್ಕೆ ನಾ ಏನ್ ಹೇಳ್ತೀನಿ, ಎಲ್ಲಾ ತಾಯಿಂದ್ರ ವಿನಂತಿ ಮಾಡ್ಕೋತೀನಿ, ನಿನ್ನ ಮಕ್ಕಳ ಭವಿಷ್ಯ ಎತ್ತರಕ್ಕೆ ಬೆಳೆಯಬೇಕಪ್ಪ ಅಂದ್ರ ಮೊದಲು ಮಕ್ಕಳ ಕೈಯಾಗ ಮೊಬೈಲ್ ಕೊಡೋದು ಬಿಡು. ಅದನ್ನ ಮೊಬೈಲ್ ಕೊಡೋದಕ್ಕಿಂತನೂ ಮಕ್ಕಳ ಕೈಯಾಗ ವಚನಗಳ, ಬಸವನವರ ವಚನಗಳ ಪುಸ್ತಕಗಳನ್ನು ಕೊಡು, ಗಾಯತ್ರಿ ಮಂತ್ರವನ್ನ ಪಠನ ಮಾಡಿಸಿ, ಹನುಮಾನ್ ಚಾಲೀಸ ಪಠನ ಮಾಡಿಸಿ, ದೇವರ ಆರಾಧನೆ ಮಾಡಿಸ್ರಿ, ದೇವರ ಪೂಜೆ ಮಾಡಿಸ್ರಿ, ಗುರು ಹಿರಿಯರ ಹೆಂಗ ಗೌರವಿಸ್ಬೇಕಂತ ಹೇಳಿ ಇದನ್ನ ನೀವು ಮೊಬೈಲ್ ಬಿಟ್ಟು ಇದನ್ನ ಕೊಟ್ಟದಾದ್ರ ನಿನ್ನ ಮಗುವಿನ ಭವಿಷ್ಯ ಇನ್ನೂ ಎತ್ತರಕ್ಕೆ ಬೆಳಿತೈತಿ. ಅದನ್ನು ಹೊರತುಪಡಿಸಿ ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟು ನಾವು ಇವತ್ತೊಂದು ನೆನಪಿರ್ಲಿ, ಈಗಿನ ಹುಡುಗರು ಬಹಳ ಸೂಕ್ಷ್ಮದ. ಅವ್ವ ಅಪ್ಪನ ಮಕ್ಕಳ ಮುಂದ ಎರಡೆರಡು ತಾಸು ಮೊಬೈಲ್ ಹಿಡ್ಕೊಂಡ್ ಕೂತೀವಿ ಅಂದ್ರ ಮಕ್ಕಳವ್ರು ಅವ್ವನ 2 ತಾಸು ಹಿಡ್ದಾಳ, ನಾ 4 ತಾಸು ಹಿಡಿದು ತಪ್ಪ ಅನ್ನೋದು. ಅದನ್ನ ಯಾಕೆ ಮುತ್ತೆ ತೊಡಿ ಮರಿ ಮಾಡ್ತೀನ್ರೋ ಮಕ್ಕಳ್ರೆ ಅಂತ ಹೇಳಿ ಮುತ್ತೆ. ಅದಕ್ಕ ಎಲ್ಲಾರ್ಗೂ ವಿನಂತಿ ಮಾಡ್ಕೋತೀನಿ, ಸದಾಶಿವಪ್ಪನ ಆಶೀರ್ವಾದದಿಂದ ಇವತ್ತು ಜಗತ್ತಿಗೆ ಸುಭಿಕ್ಷೆ ಆಗೈತೆ. ಬಹುಶಃ ಇವತ್ತು ನೀವು ಆ ಏನದು ನಮ್ಮ ಡೊಳ್ಳಿನ ಸದ್ದಿನ ಮುಖಾಂತರ ನಮ್ಗೆ ತಗೊಂಬಂದ್ರಿ. ಈ ಸದ್ದು ಹೆಂಗಪ್ಪ ಅಂದ್ರೆ ಇದು ಭಕ್ತಿಯ ಸದ್ಯ. ನೀವೇನು ಭಕ್ತಿ ಮಾಡಕತ್ತಿಲ್ಲ, ಈ ಭಕ್ತಿಯನ್ನ ನೀವು ಆಯಿ ಪಾದ ಹಿಡ್ಕೊಂಡು ಹೋದದ್ದ ಕರೆ ಆದ್ರ, ಸದಾಶಿವಪ್ಪನ ಪಾದ ಹಿಡ್ಕೊಂಡು ಕರೆ ಹಿಡ್ದದ್ ಕರೆ ಆಗಿತ್ತಂದ್ರ ನಿಮಗ ಸಾಕ್ಷಾತ್ ಸದಾಶಿವಪ್ಪ ಈ ಯಡೂರು ವಾಡಿಗೆ ರೋಗ ರುಜಿನ ಬರ್ಲಾರ್ದಂಗ, ಒಳ್ಳೇದು, ರೋಗ ರುಜಿನ ಬರ್ಲಾರ್ದಂಗ, ನೀವು ಬೆಳೆದಂತ ರೈತರ ಬೆಳೆಗಳಿಗೆ ರೋಗಗಳು ಬೀಳಲಾರ್ದಂಗ, ಪ್ರತಿಯೊಂದು ಮಕ್ಕಳನ್ನ ಕಾಪಾಡಪ್ಪ ಅಂತೇಳಿ, ನಮ್ಮ ಮನೆತನಕ ಒಳ್ಳೆಯ ಆಶೀರ್ವಾದ ಮಾಡಪ್ಪ ಅಂತೇಳಿ ಆ ತಾಯಿಗೆ ಹನಿ ಹಚ್ಚಿ ಸದಾಶಿವಪ್ಪ ಹನಿ ಹಚ್ಚಿ ಬಿಡ್ಕೊಂಡದಾದ್ರ ನಿಮ್ಮಲ್ಲಿ ಬಂದಂತ ಎಂತ ಕಂಟಕಿದ್ರು ಅದನ್ನ ಸುಟ್ಟು ಬೂದಿ ಮಾಡುವಂತ ಶಕ್ತಿ ಆ ಲಕ್ಷ್ಮೀದೇವಿ ಸದಾಶಿವಪ್ಪನಲ್ಲಿ.
ಅದಕ್ಕ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಏನ್ ಯುವಕರು ಇದ್ರಲ್ಲ ಈಗ ನಮ್ಮ ಅಂತಮ್ರ, ಒಂದೇ ವಿನಂತಿ ಮಾಡ್ಕೋತೀನಿ, ಎಲ್ಲರೂ ನಿಮ್ಮ ತಂದೆ ತಾಯಿಗಳ ಕಣ್ಣೀರು ಒರೆಸುವಂತ ಮಕ್ಕಳಾಗ, ಕಣ್ಣೀರು ಬರೆಸುವಂತ ಮಕ್ಕಳು ಯಾರು ಆಗಕ್ ಹೋಗ್ಬೇಡ್ರಿ. ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಐತಿ, ಎಚ್ಚರದಿಂದ ಹೋಗ್ಬೇಕು. ಮುಂದಿನ ದಿನಮಾನಗಳು ಬಹಳ ಕೆಟ್ಟ ಬರ್ತಾವ. ಬಬಲಾದಿ ಶರಣರು ಸಾರಿ ಹೋಗ್ಯಾರ. ಮುಂದಿನ ದಿನಮಾನದೊಳಗೆ ಚಿತ್ರ ವಿಚಿತ್ರ ಬರ್ತಾವ ರೋಗಗಳ, ವೈದ್ಯರಿಗೆ ಸವಾಲಾಕೈತೆ. ಬಹಳ ಎಚ್ಚರಿಕೆ ಹೆಜ್ಜೆ ಇಡಬೇಕು. ನಮ್ಮ ಆಹಾರ ಪದ್ಧತಿಗಳು ಶುದ್ಧವಾಗಿರಬೇಕು. ನೆನಪಿರ್ಲಿ ಮಾತನ್ನ. ಬಬಲಾದಿ ಶರಣರು ಸಾರಿ ಹೇಳಿದ ಮಾತು ಸುಳ್ಳಾಗೋದಿಲ್ಲ, ನೆನಪಿರ್ಲಿ. ಹಿರೇಹೊಳೆ ದಂಡಿಲಿ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತು ಮಾಡಿದವರಿಗೆ ಮೂರೇನೇನು ಇಂಗುಳು ಊಟ ತಗೊಂಡ್ಬರ್ತಂತ ಹೇಳಿ ನಮ್ಮ ಮುತ್ಯ ಬಿಡುದಿಲ್ಲ ಮತ್ತೆ ಯಾರನ್ನು. ಅದಕ್ಕ ನಿಮಗ ಎಲ್ಲರಿಗೂ ಚಲೋ ಆಗ್ಬೇಕಪ್ಪ ಅಂದ್ರ ಒಂದೇ ವಿನಂತಿ ಮಾಡ್ಕೋತೀನಿ. ಈ ಒಂದು Yadurwadi ಗ್ರಾಮದಲ್ಲಿ ಧರ್ಮ ಸಭೆ ಇರ್ಬೋದು, ನಮ್ಮ ಸಂಪ್ರದಾಯದಲ್ಲಿ ದೇವರ ಒಂದು ಕಾರ್ಯಕ್ರಮಗಳಿರ್ಬೋದು, ಯಾರಾದ್ರೂ ನಿಮಗೆ ಅನ್ನ ಸಂತರ್ಪಣೆ ಮಾಡಿದ್ರೆ ಅನ್ನ ಸಂತರ್ಪಣೆಯನ್ನ ಮಾಡಕ್ ಮುಂದಕ್ಕೆ ಬರ್ರಿ ನೀವೆಲ್ಲರೂ. ಯಾಕಂತಂದ್ರ ಈ ಗ್ರಾಮದೊಳಗೆ ಎಷ್ಟು ಅನ್ನದಾನ ಮಾಡ್ತಿರ್ಲ, ನಿಮ್ಮ ಊರಿಗೆ ಮಳಿ ಬೆಳಿ ಅನ್ನ ನೀರಕ್ಕೆ ಕೊರತೆ ಆಗ್ಲಾರ್ದಂಗ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡ್ತಾನೆ ನಿಮ್ಮೆಲ್ಲರನ್ನ. ಅದಕ್ಕ ಎಲ್ಲರೂ ಈ ಅನ್ನ ಸಂತರ್ಪಣೆಯನ್ನ ಮಾಡ್ರಿ, ಜಗತ್ತಿಗೆ ಸುಭಿಕ್ಷೆ ಆಗ್ಲಿ ಅಂತೇಳಿ ನನಗೆ ಇನ್ನೊಂದು ಮುಂದಿನ ಒಂದು ಫಂಕ್ಷನ್ ಅವಕಾಶ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮುಂದೆ ಒಂದು ದಿನ ನನಗೆ ಅವಕಾಶ ಸಿಕ್ತಂದ್ರ, ಈ ಒಂದು ಗ್ರಾಮಕ್ಕೆ Yadurwadiಗೆ ಬರೋ ಅವಕಾಶ ಸಿಕ್ತಂದ್ರ ಸಂಪೂರ್ಣವಾಗಿ ಒಂದು ತಾಸು ಭಾಷಣ ಮಾಡ್ತೇನೆ. ದಯವಿಟ್ಟು ನನಗೆ ಸಮಯದ ಅಭಾವ ಐತಿ. ಅದಕ್ಕೆ ನಮ್ಮನ್ನ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೀವೆಲ್ಲ ಬರ್ಮಾಡಿಕೊಂಡ್ರಿ. ನಿಮ್ಮ ಮನೆತನಕ್ಕೆ ಸದಾಶಿವಪ್ಪ ಒಳ್ಳೇದು ಮಾಡ್ತಾನ. ನಮಗ ನೀವು ಪುಷ್ಪದ ಮಳೆಯನ್ನ ನೀವೇನ್ ಸುರಿಸಿರಲ್ಲ, ಸಾಕ್ಷಾತ್ ಸದಾಶಿವಪ್ಪ Yadurwadiಗೆ ಸಾಕಷ್ಟು ಮಳೆಯನ್ನ ಸುರಿಸ್ತಾನ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ. ಓಂ ಹರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರ್ ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪ್ಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ನಾದಿ ಗಂಡ, ಅಡವಿಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುವುದು ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮಿ. 1,80,000 ಪಾಚೋ ಪೀರ್ ಜಂಗಮ್ ಚಿತ್ತಾಪೀರ್ ಮೂರ್ಲೋ ಕುಂಡಿ ಬಚಾ ಕಿ ದೋಸ್ತರೋ, ಬಚಾ ಕಿ ದೋಸ್ತರೋ, ಯಾಜೈನ ಪಾರ್ವತಿ ಶಿವರ ಮಹಾದೇವ್.